ಸದಸ್ಯನಾಗಿ ಏನು ನಮ್ಮ ಸುರೇಶ್ ಅವರು ಪಾದಯಾತ್ರೆ ನಡ್ಕೊಂಬರ್ತಾಯಿದ್ರು, ನಾವು ಕೂಡ ಅವ್ರ ಜೊತೆಯಲ್ಲಿ ಹೋಗಿದ್ದು. ಕರ್ನಾಟಕ ದಲಿತ ಸಂಘರ್ಷ ಸಮಿತಿಯಿಂದ ಅಂಬಣ್ಣ ಅವರು, ರಾಯಚೂರಿಂದ ನಮ್ಮ ಬಸವರಾಜ್ ಗೌತಾಳ್ ಅವರು, ಎಣ್ಣೂರು ಶ್ರೀನಿವಾಸ್ ಅವರು ಆ ಹೋರಾಟದಲ್ಲಿ, ಪ್ರಥಮ ಹೋರಾಟದಲ್ಲಿ ಹರಿಹರದಿಂದ ಬಂದಂಥ ಚಳುವಳಿಯಲ್ಲಿ ನಾವು ಕೂಡ ಪಾದಯಾತ್ರೆಯಲ್ಲಿದ್ದು, ಇದೇ ಮೀಸಲಾತಿ ವರ್ಗೀಕರಣ ಆಗಬೇಕು ಅಂದ್ಬಿಟ್ಟಿದ್ದೇನೆ. ನಾವು ಹೋರಾಟದಲ್ಲಿ ಬಂದಂಥವ್ರು. ನಾವು ಮೂವತ್ತೆರಡು ವರ್ಷ, ಇದು ನಿಜ ಅಲ್ಲ, ಸುಳ್ಳಲ್ಲ, ಇದು ನಿಜ. ಮೂವತ್ತು ಎರಡು ವರ್ಷಗಳ ಕಾಲ ಕರ್ನಾಟಕ ದಲಿತ ಸಂಘರ್ಷ ಸಮಿತಿಯಲ್ಲಿ ಪ್ರೊಫೆಸರ್ ಕೃಷ್ಣಪ್ಪರ ಜೊತೆಯಲ್ಲಿ ಕೋಲಾರ ಶಿವಣ್ಣವರು, ಜಯಣ್ಣವರು ಅವ್ರ ಜೊತೆಯಲ್ಲಿ ಹೋರಾಟ ಮಾಡ್ಕೊಂಬಂದಂಥವ್ರು ನಾವು. ಒಬ್ಬ ಕಾರ್ಮಿಕರಾಗಿ ಏನು ಪ್ರೊಫೆಸರ್ ಹೇಳ್ತಾ ಇದ್ರು, ಭದ್ರಾವತಿ ಕಾರ್ಖಾನೆಯಲ್ಲಿ ಇಪ್ಪತ್ತು ಒಂದು ಜನ ಸಂಘಟನೆ ಕಟ್ಟದಂಥವರು ಏನು ಅವರ ನೇತೃತ್ವವನ್ನು ಪ್ರೊಫೆಸರ್ ಅವರು ವಹಿಸಿದ್ದಂಥದ್ದು. ಆ ಸಂಘಟನೆಯಲ್ಲಿ ತೊಂಬತ್ತು ಒಂದರಲ್ಲಿ ನಾನು ಕರ್ನಾಟಕ ದಲಿತ ಸಂಘರ್ಷ ಸಮಿತಿಯಲ್ಲಿ ಬಂದಂಥದ್ದು. ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಏನು ನಾನು ಚಿಕ್ಕ ಹುಡುಗನಲ್ಲಿ ಇದ್ದಾಗ ಬಂದಂಥ ಸಂಘಟನೆಯಲ್ಲಿ ಫಸ್ಟ್ ಪ್ರಥಮ ಮೀಸಲಾತಿ ವರ್ಗೀಕರಣ ಆಗಬೇಕು ಅಂದ್ಬಿಟ್ಟಿದ್ದೇನೆ. ಆವಾಗ ನಮ್ಮ ಮಾಸಂದ್ರ ಮುನಿಯಪ್ಪ ಅವರು, ಜಯಣ್ಣವರು, ಎಲ್ ಹನುಮಂತಯ್ಯ ಅವರು, ಆಮೇಲೆ ಶಂಕರಪ್ಪ ಅವರು, ಅವರೆಲ್ಲರೂ ಕೂಡ ಅವ್ರ ಜೊತೆಯಲ್ಲಿ ಕೆಲಸ ಮಾಡಿರೋಂಥ ಈ D S S Murthy Yagnalli ಒಬ್ಬ ಗ್ರಾಮ ಶಾಖೆ ಸಂಚಾಲಕನಾಗಿ.
ಓಕೆ ಸರ್, ಮುಖ್ಯವಾಗಿ ಪ್ರತಿಭಟನೆ ಬಗ್ಗೆ ಹೇಳಿ ಸರ್.
ಪ್ರತಿಭಟನೆ ಬಗ್ಗೆ ನನ್ನ ಸುರೇಶ್ ಅವರಿಗೆ ಅವರು ಬಿ ಪಿ ಶುಗರ್ ಲೋ ಆಗಿ ಅಡ್ಮಿಂಟ್ ಆಗಿದ್ದರು. ನನಗೆ ಏನು ಜಗದೀಶ್ ಶೆಟ್ಟರ್ ಮನೆಗೆ, ಎಸ್ ಎಂ ಕೃಷ್ಣನ ಮನೆಗೆ ಮುತ್ತಿಗೆ ಹಾಕಿದವಾಗ ನನ್ನ ಕಾಲೆಲ್ಲ ಫ್ಲ್ಯಾಶ್ ಆಗಿತ್ತು. ಇದೇ ಜಾಗದಲ್ಲಿ ತಂದುಬಿಟ್ರು. ಆವಾಗ ಡಿ ಸಿ ಪಿ ರವಿಕಾಂತೇಗೌಡರಿದ್ದರು, ನನಗೆ ಸೊಂಟ ಮುರಿದೋಗಿತ್ತು. ಆ ಕಾರಣಕ್ಕೋಸ್ಕರ ನಾನು ಬರೋಕ್ಕಾಗಲಿಲ್ಲ. ನಾನು ಫ್ಯಾಕ್ಟ್ರಿಲಿ ಡ್ಯೂಟಿಯಲ್ಲಿ ಇರೋದ್ರಿಂದ ಎರಡು ಕಡೆ ಇದು ಮಾಡೋಕ್ಕಾಗಲಿರೋದ್ರಿಂದ ನನ್ನ ಸ್ನೇಹಿತ ಸುರೇಶ್ ಅವರು ಈ ಪಾದ ಪಾದಯಾತ್ರೆಯಲ್ಲಿ ಬಂದಿದ್ದರು. ಅದಕ್ಕೋಸ್ಕರ ಅವ್ರಿಗೋಸ್ಕರ ನಾನು ಮೂವತ್ತೆರಡು ವರ್ಷಗಳ ಕಾಲ ಹೋರಾಟ ಮಾಡ್ಕೊಂಬಂದಿರೋಂಥ ನಾವು, ನಮ್ಮದು ಆ ಸೊಗಡು ಅದು ಎಳಿತದೆ. ನಮ್ಮ ಜನಾಂಗ ಹೋರಾಟ ಮಾಡ್ತಾಯಿದ್ದೆ, ಮೀಸಲಾತಿ ಬಗ್ಗೆ ವರ್ಗ ವರ್ಗೀಕರಣ ಆಗಲೇಬೇಕು. ಈ ಸರ್ಕಾರಗಳು ನಡ್ಸ್ಕೊಂತಾರ ರೀತಿ ನೋಡಿದ್ರೆ ಏನು ಸರ್ಕಾರ ಬಂದ ತಕ್ಷಣವೇ, ನಾವು ಕರ್ನಾಟಕದಲ್ಲಿ ಸರ್ಕಾರ ಬಂದ ತಕ್ಷಣವೇ ಮೀಸಲಾತಿ ವರ್ಗೀಕರಣ ಮಾಡಿಬಿಡ್ತೀನಿ, ಈ ಮೀಸಲಾತಿನ ತಂದುಬಿಡ್ತೀನಿ, ಕ್ಯಾಬಿನೆಟಲ್ಲಿ ತಂದುಬಿಡ್ತೀನಿ, ದಲಿತರಿಗೆ ನ್ಯಾಯ ಕೊಟ್ಬಿಡ್ತೀನಿ ಅಂತ ಹೇಳ್ದಂಥ ಸಿ ಎಮ್ಮು ಎರಡು ವರ್ಷ ಆದರೂ ಕೂಡ ದಲಿತರ ಬಗ್ಗೆ ಕಾಲೇಜು ಇಲ್ಲದ ಸಿ ಎಮ್ಮು ನೂರ ಮೂವತ್ತಾರು ಸೀಟನ್ನು ಎಲ್ಲ ಜಿಲ್ಲೆ ಜಿಲ್ಲೆಯಲ್ಲಿ ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಕಾರ್ಯಕರ್ತರನ್ನ ಕರ್ಕೊಂಡು ಹೋಗಿ ಅವ್ರ ಜೊತೆಯಲ್ಲಿ ಹೋಗಿ ನೂರ ಮೂವತ್ತಾರು ಸೀಟ್ ತಗೊಂಡು ಇವತ್ತು ಆರಾಮಾಗಿ ಅವ್ರ ಕೆಲಸ ಏನಾಗಬೇಕು ಅದನ್ನು ಮಾಡ್ತಾರೆ ಹೊರತು ದಲಿತರನ್ನ ಗುಲಾಮ್ಗಿರಿಯಾಗಿ ಕುಂಡ್ರಿಸ್ಕೊಂಡಿರುವಂಥದ್ದು ಅವರಿಗೆ ಶೋಭೆ ತರೋದಿಲ್ಲ. ನೆಕ್ಸ್ಟ್ ದಿನಗಳಲ್ಲಿ ಏನು ಇವತ್ತು ದಲಿತರನ್ನ, ಮಾದಿಗ ಜನಾಂಗನ ಏನು ಒಲೆ ಜನಾಂಗನ ಇವತ್ತು ನೂರ ಒಂದು ಜಾತಿಲಿ ಹಾಕಿ ತಿಂತಾ ಇರೋಂಥವ್ರು ಅವರು ಇವತ್ತು ಅದ್ರ ಬಗ್ಗೆ ಯಾರು ಕೂಡ ಚಕರ ಎತ್ತಾ ಇಲ್ಲ. ನಾವು ಪದೇ ಪದೇ ಹೇಳ್ತಾ ಇದ್ದೀವಿ, ಕರ್ನಾಟಕದಲ್ಲಿ ನೀವು ಏನು ಇವತ್ತು ನಾ ಅರ್ಧ ಫಿಫ್ಟಿ ಫಿಫ್ಟಿಗೆ ಹೋಗಿದ್ದೀರಲ್ಲ, ಇದೇ ಕರ್ನಾಟಕದಲ್ಲಿ ನೀವು ಸಿ ಎಮ್ಮು ಡಿ ಸಿ ಎಷ್ಟು ಜನ ಇದ್ದೀರಿ, ಜಡ್ಜ್ಗಳು ಎಷ್ಟು ಜನ ಇದ್ದೀರಿ, I A S I P S K S ಎಷ್ಟು ಜನ ಇದ್ದೀರಿ, ಅದನ್ನೆಲ್ಲ ಕೂಡ ತನಿಖೆ ಮಾಡಿ ನೀವು ಮೊದಲು ಫಸ್ಟು ಮೀಸಲಾತಿನ ವರ್ಗೀಕರಣ ಮಾಡಿ. ಇವತ್ತು ನಮ್ಮ ಜನ ಇನ್ನೂ ಕೂಡ ನೋವಲ್ಲಿದ್ದಾರೆ. ನೀವು ಇವು ಕ್ಯಾಬಿನೆಟ್ ಇಮಿಡಿಯೇಟ್ಲಿ ಕರೆದು ನೀವೇನನ್ನ ಮಾಡಲಿಲ್ಲ ಅಂದರೆ ಮುಂದಿನ ದಿನದಲ್ಲಿ ಏನು ಇವತ್ತು ಏನು ಬೆಂಗಳೂರು ಕರೆ ಕೊಟ್ಟಿದ್ದಾರೆ, ಬೆಂಗಳೂರು ಚಲೋ ಕಾರ್ಯಕ್ರಮ, ಬೆಂಗಳೂರಲ್ಲಿ ನೀವು ಒಂದು ಗಾಡಿಗಳು ಒಬ್ಬರು ಜನಗಳು ಓಡಲ್ದಂಗೆ ಆಗ್ತದೆ. ಅದಕ್ಕೆ ದಯವಿಟ್ಟು ಒಳ ಮೀಸಲಾತಿನ ಜಲ್ದಿ ಜಾರಿ ಆಗಲಿ ಅಂತ ನಾನು ಕೇಳ್ಕೊತೀನಿ.
ನಿಮ್ಮ ನಿಮ್ಮ ಹೆಸರು ಹೇಳಿ.
ನನ್ನ ಹೆಸರು D S S Murthy, ರಾಜ್ಯ ಸಮಿತಿ ಸದಸ್ಯ, ಡಿ ಎಸ್ ಎಸ್ ಅಲ್ಲಿದ್ದೀನಿ.
ಬೇಕೇ ಬೇಕು, ಬೇಕೇ ಬೇಕು, ಜಾರಿಯಾಗಲಿ, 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 ಜಾರಿಯಾಗಲಿ.
ಏನೇ ಬರಲಿ, ಏನೇ ಬರಲಿ, ಏನೇ ಬರಲಿ, ಏತಕ್ಕಾಗಿ ಹೋರಾಟ, ಏತಕ್ಕಾಗಿ ಹೋರಾಟ? ಒಳ ಮೀಲ- ಮೀಸಲಾತಿ ವಿರೋಧಿಗಳಿಗೆ ಧಿಕ್ಕಾರ, ಒಳ ಮೀಸಲಾತಿ ವಿರೋಧಿಗಳಿಗೆ ಧಿಕ್ಕಾರ, ವಚನ ಭ್ರಷ್ಟ ಮುಖ್ಯಮಂತ್ರಿ ಸಿದ್ದರಾಮಯ್ಯಗೆ ಧಿಕ್ಕಾರ, ಮಾನಗೆಟ್ಟ ಸರ್ಕಾರಕ್ಕೆ ಧಿಕ್ಕಾರ, ಮಾನಗೆಟ್ಟ ಸರ್ಕಾರಕ್ಕೆ ಧಿಕ್ಕಾರ.
ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಹೋರಾಟಕ್ಕೆ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಹೋರಾಟಕ್ಕೆ, ಡಾಕ್ಟರ್ ಬಾಬು ಜಗಜೀವನರವರ ಹೋರಾಟಕ್ಕೆ, ಡಾಕ್ಟರ್ ಬಾಬು ಜಗಜೀವನರವರ ಹೋರಾಟಕ್ಕೆ, ಈ ಕೃಷ್ಣಪ್ಪರವರ ಹೋರಾಟಕ್ಕೆ, ಈ ಕೃಷ್ಣಪ್ಪರವರ ಹೋರಾಟಕ್ಕೆ, ಕ್ರಾಂತಿಕಾರಿ ಪಾದಯಾತ್ರೆ ಹೋರಾಟಕ್ಕೆ, ಕ್ರಾಂತಿಕಾರಿ ಪಾದಯಾತ್ರೆ ಹೋರಾಟಕ್ಕೆ.
ಬ್ಲಾಕ್ ಮೇಲ್ ಸರ್ಕಾರಕ್ಕೆ ಧಿಕ್ಕಾರ, ಒಳ ಮೀಸಲಾತಿ ವಿರೋಧಿ ಸರ್ಕಾರಕ್ಕೆ ಧಿಕ್ಕಾರ, ಒಳ ಮೀಸಲಾತಿ ವಿರೋಧಿಗಳಿಗೆ ಧಿಕ್ಕಾರ, ಒಳ ಮೀಸಲಾತಿ ವಿರೋಧಿಗಳಿಗೆ ಧಿಕ್ಕಾರ, ವಚನ ಭ್ರಷ್ಟ ಮುಖ್ಯಮಂತ್ರಿಗೆ ಧಿಕ್ಕಾರ. ಜೈ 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 ಭೀಮ್, ಜೈ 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 ಭೀಮ್. ಜಾರಿಯಾಗಲಿ, ಜಾರಿಯಾಗಲಿ, ಒಳ ಮೀಸಲಾತಿ ಜಾರಿಯಾಗಲಿ, ಒಳ ಮೀಸಲಾತಿ ಜಾರಿಯಾಗಲಿ. ಜೈ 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 ಭೀಮ್.